ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ ನಲವತ್ತಾರು. ಶ್ರೇಯಸ್ ಮತ್ತು ಶ್ರೇಯಾ ಮುರಳಿಯವರ ಕೋಣೆಗೆ ಹೋದಾಗ ಅವರು ಮಲಗಿದ್ದರು. ಅಪ್ಪ ಮಲಗಿದ್ದಾರೆ ಕಣೋ ಎಂದವಳಿಗೆ, ಹಾಗಾದರೆ ನಾಳೆ ಮಾತಾಡೋಣ ಎಂದ ಶ್ರೇಯಸ್. ಸರಿ ಕಣೋ, ನೀನು ಮಲ್ಗು ಎಂದವಳು ಗುಡ್ ನೈಟ್ ಎಂದು ಹೇಳಿ ತನ್ನ ಕೋಣೆಗೆ ಹೋದಳು. ಅತ್ಗೆ ನೀವು ಫ್ರೆಶ್ ಆಗಿ ಬನ್ನಿ ಎಂದಳು ಶ್ರುತಿ. ಸರಿ ಎಂಬಂತೆ ತಲೆ ಆಡಿಸಿದವಳು ಫ್ರೆಶ್ ಆಗಲು ಹೊರಟಳೆ. ಪ್ರೀತಿ ಶ್ರುತಿಯ ಬಳಿ, ಅಕ್ಕ ಅತ್ಗೆ ನೋಡೋಕೆ ಗೊಂಬೆ ಥರ ಇದ್ದಾರಲ್ವಾ ಎಂದಳು. ಹ್ಞೂ ಕಣೆ, ನಂಗಂತೂ ತುಂಬ ಇಷ್ಟ ಆದರು ಎಂದು ಶ್ರುತಿ ಖುಷಿಯಿಂದ ಹೇಳಿದಾಗ ಪ್ರೀತಿ ಕೂಡ ನಂಗೂ ಎಂದಳು ನಗುತ್ತಾ. ಸ್ವರ ಫ್ರೆಶ್ ಆಗಿ ಹೊರಬಂದವಳು ಅವರ ಬಳಿ ಒಂದು ಸೆಲ್ಫಿ ತೆಗೆಯೋಣವಾ ಎಂದಾಗ ಇಬ್ಬರೂ ಸಂತೋಷದಿಂದ ಒಪ್ಪಿಕೊಂಡರು. ತನ್ನ ಮೊಬೈಲ್ನಲ್ಲಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡವಳು, ನೀವೇನು ಓದ್ತಾ ಇರೋದು ಎಂದು ಅವರಿಬ್ಬರಲ್ಲಿ ಕೇಳಿದಳು. ನಾನು ಥರ್ಡ್ ಇಯರ್ ಇಂಜಿನಿಯರಿಂಗ್ ಸ್ಟೂಡೆಂಟ್, ಇವಳು ಬಿ ಕಾಮ್ ಫಸ್ಟ್ ಇಯರ್ ಎಂದಳು ಶ್ರುತಿ. ವಾವ್, ನಾನು ಕೂಡ ಫಸ್ಟ್ ಇಯರ್ ಬಿ ಕಾಮ್ ಎಂದು ಖುಷಿಯಿಂದ ಹೇಳಿದಳು ಸ್ವರ. ವಾವ್ ಗ್ರೇಟ್ ಎಂದ ಪ್ರೀತಿ, ನಿಮಗೆ ಇಷ್ಟು ಬೇಗ ಯಾಕೆ ಮದುವೆ ಮಾಡಿದರು ಎಂದು ಅಚ್ಚರಿಯಿಂದ ಕೇಳಿದಳು. ಅದು ಅದು ಅಕ್ಕನ ಜೊತೆ ಅವರಿಗೆ ಮದುವೆ ಫಿಕ್ಸ್ ಆಗಿತ್ತು, ಆದರೆ ಆಮೇಲೆ ಗೊತ್ತಾಯಿತು ನನ್ನ ಮದುವೆ ಅಂತ. ನನಗೆ ಮದುವೆ ಬೇಡ ಅನ್ನೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ಅವರನ್ನು ಪ್ರೀತಿಸ್ತಿದ್ದೇನೆ ಎಂದಳು ಮುಕ್ತವಾಗಿ. ನಾವು ಅತ್ತಿಗೆ ಆಗೋರ ಫೋಟೋ ಕೂಡ ನೋಡಿರಲಿಲ್ಲ, ಅದಕ್ಕೆ ನಮಗೆ ಮದುವೆ ಹೆಣ್ಣು ಬದಲಾಗಿದ್ದು ಗೊತ್ತಾಗಲಿಲ್ಲ ಎಂದಳು ಶ್ರುತಿ. ನೀವು ಅಣ್ಣನನ್ನು ಲವ್ ಮಾಡ್ತಿದ್ದೀರಾ? ನಿಮ್ಮ ಲವ್ ಸ್ಟೋರಿ ನನಗೂ ಹೇಳಿ ಎಂದು ಕುತೂಹಲದಿಂದ ಕೇಳಿದಳು ಪ್ರೀತಿ. ಅದು ನಂದು ಒನ್ ಸೈಡ್ ಲವ್ ಎಂದಳು ಚುಟುಕಾಗಿ. ಪರವಾಗಿಲ್ಲ, ಲವ್ ಸ್ಟೋರಿ ಹೇಳಿ, ನನಗೆ ಲವ್ ಸ್ಟೋರೀಸ್ ಕೇಳೋದಂದರೆ ತುಂಬ ಇಷ್ಟ ಎಂದು ನಕ್ಕಳು ಪ್ರೀತಿ. ಅಷ್ಟರಲ್ಲಿ ಸುಚಿತ್ರಾರವರು ಬಂದು, ಏನು ಇಬ್ಬರು ಅತ್ತಿಗೆ ಜೊತೆ ಮಾತಲ್ಲಿ ಮುಳುಗಿ ಹೋಗಿದ್ದೀರಾ? ಸ್ವರ ಸ್ವಲ್ಪ ರೆಸ್ಟ್ ಮಾಡಲಿ, ನೀವು ಬನ್ನಿ ನನ್ನ ಜೊತೆ ಎಂದು ಅವರನ್ನು ತಮ್ಮ ಜೊತೆ ಕರೆದೊಯ್ದರು. ಬೆಳಿಗ್ಗೆಯಿಂದ ಸೀರೆ ಉಟ್ಟು ಆಭರಣ ತೊಟ್ಟು ನಿಂತಿದ್ದವಳಿಗೆ ತುಂಬ ಆಯಾಸ ಆಗಿತ್ತು. ಆದುದರಿಂದಲೇ ಬೇಗ ನಿದ್ದೆಗೆ ಸರಿದಳು. ಅವಳು ಏಳುವಾಗ ರಾತ್ರಿ ಆಗಿತ್ತು. ಶ್ರುತಿ ಅವಳ ಬಳಿಗೆ ಬಂದವಳೇ, ಅತ್ಗೆ ನಿದ್ದೆ ಚೆನ್ನಾಗಾಯ್ತಾ ಎಂದು ಕೇಳಿದಾಗ ಹ್ಞೂ ಎಂದಳು. ಊಟಕ್ಕೆ ಕರೀತಿದ್ದಾರೆ ಬನ್ನಿ ಎಂದವಳು ಹೇಳಿದಾಗ ಹಾಂ ಎಂದವಳು ಅವಳ ಜೊತೆ ಹೆಜ್ಜೆ ಹಾಕಿದಳು. ಎಲ್ಲರೂ ಡೈನಿಂಗ್ ಟೇಬಲ್ನ ಹತ್ತಿರ ಕುಳಿತಿದ್ರು. ಅವಳನ್ನು ಶ್ಯಾಮ್ ಪಕ್ಕದಲ್ಲಿ ಕೂರಲು ಹೇಳಿದ ಸರಸ್ವತಿಯವರು, ನಿದ್ದೆ ಚೆನ್ನಾಗಾಯ್ತಾ ಪುಟ್ಟ ಎಂದು ಕೇಳಿದಾಗ ಅವಳು ಹೌದು ಎಂಬಂತೆ ತಲೆಯಾಡಿಸಿದರೆ ಸುಚಿತ್ರಾರವರು, ನೀ ನಿದ್ದೆ ಮಾಡಿದ್ದು ಒಳ್ಳೇದಾಯ್ತು ಪುಟ್ಟ, ಇವತ್ತು ರಾತ್ರಿ ಹೇಗಿದ್ರೂ ನಿದ್ದೆ ಬರಲ್ಲ ಅಲ್ವಾ ಎಂದರು ಛೇಡಿಸುವ ಸಲುವಾಗಿ. ಏನು ರಾತ್ರಿ ನಿದ್ದೆ ಮಾಡೋ ಹಾಗಿಲ್ವಾ, ಇವತ್ತೇನಾದರೂ ಜಾಗರಣೆ ಇದೆಯಾ ಎಂದು ಸ್ವರಾಳ ಮನಸ್ಸಲ್ಲಿ ಸಂದೇಹ ಮೂಡಿತು. ಅದನ್ನೇ ಮೆಲ್ಲನೆ ಶ್ರುತಿಯ ಬಳಿ ಕೇಳಿದಾಗ ಮೊದಲು ನಕ್ಕವಳು ನಂತರ ಅವಳ ಕಿವಿಯ ಬಳಿ ಬಾಗಿ, ಅದ್ಗೆ ಇವತ್ತು ನಿಮ್ಮ ಫಸ್ಟ್ ನೈಟ್, ನಿದ್ದೆ ಹೇಗೆ ಬರುತ್ತೆ ಎಂದು ಕಣ್ಣು ಹೊಡೆದಳು. ಆ ಎಂದು ಬಾಯಿ ಬಿಟ್ಟುಕೊಂಡು ಶ್ರುತಿಯ ಕಡೆಗೆ ನೋಡಿದವಳಿಗೆ ಮೊದಲ ರಾತ್ರಿ ಎಂಬ ಶಾಸ್ತ್ರದ ನೆನಪಿರಲಿಲ್ಲ.
ಶ್ಯಾಮ್ ಮೇಲಿನ ಪ್ರೀತಿಗೆ ಮದುವೆ ಆದೆ, ಆದರೆ ಇಷ್ಟು ಬೇಗ ಫಸ್ಟ್ ನೈಟ್ ನೋ, ನನ್ನಿಂದಾಗಲ್ಲ. ಅವರ ಹತ್ರ ಡೈರೆಕ್ಟಾಗಿ ಹೇಳ್ತೇನೆ ಫಸ್ಟ್ ನೈಟ್ ಎಲ್ಲ ಬೇಡ ಅಂತ ಎಂದು ಮನದಲ್ಲೇ ಅಂದುಕೊಂಡಳು. ಎಲ್ಲರೂ ಹರಟೆ ಹೊಡೆಯುತ್ತಾ ಊಟ ಮಾಡುತ್ತಿದ್ದರು. ಸ್ವರ ಊಟ ಮಾಡುವಾಗ ಪದೇ ಪದೇ ಶ್ಯಾಮ್ನ ಕಡೆಗೆ ನೋಡುತ್ತಿದ್ದಳು. ಅವಳ ನೋಟ ತನ್ನೆಡೆಗೆ ಇರುವುದನ್ನು ಅರಿತವ ಮನದಲ್ಲೇ ಅವಳ ಚರ್ಯೆಗೆ ನಕ್ಕು ಏನೂ ತಿಳಿಯದಂತೆ ಕುಳಿತಿದ್ದ. ಊಟವಾದ ಬಳಿಕ ಕೋಣೆಗೆ ಹೋಗುವವನನ್ನು ತಡೆದರು ಸರಸ್ವತಿಯವರು. ಮಾಮ್, ನಂಗೆ ಸ್ವಲ್ಪ ಕೆಲಸ ಇದೆ ಎಂದಾಗ, ನೋಡು ಶ್ಯಾಮ್, ಇವತ್ತು ನಿನ್ನ ಮದುವೆಯಾದ ದಿನ, ಇವತ್ತು ಕೆಲಸ ಮಾಡೋದು ಬೇಕಾಗಿಲ್ಲ, ಅಲ್ಲೇ ಸೋಫಾದಲ್ಲಿ ಕೂತ್ಕೋ ಎಂದವರು ಶ್ರುತಿ ಹಾಗೂ ಪ್ರೀತಿ ಮತ್ತು ಸುಚಿತ್ರರವರಿಗೆ ನೀವು ಹೋಗಿ ರೂಮ್ ಅಲಂಕಾರ ಮಾಡಿ ಎಂದರು. ಮಾಮ್ ಎಂದು ರಾಗ ಎಳೆದವನಿಗೆ, ನೀನೇನು ಹೇಳಲು ಬರ್ತಿದ್ಯಾ ಅಂತ ನಂಗೆ ಗೊತ್ತು, ಆದರೆ ಈಗ ನಾನು ಅದು ಯಾವುದನ್ನು ಕೇಳಲ್ಲ ಅಷ್ಟೇ ಎಂದವರು ರುಕ್ಮಿಣಿಯವರ ಜೊತೆಗೆ ಸ್ವರಾಳನ್ನು ಕರೆದುಕೊಂಡು ತಮ್ಮ ಕೋಣೆಗೆ ಹೋಗಿ ಅವಳಿಗೆ ಬೇರೆ ಸೀರೆ ಉಡಿಸಿ ಅಲಂಕಾರ ಮಾಡಿದರು. ತದನಂತರ ಗೊಂಬೆ ಥರ ಕಾಣಿಸ್ತಾ ಇದೆಯಾ ಪುಟ್ಟ ಎಂದವರು ದೃಷ್ಟಿ ತೆಗೆದರು. ಅವಳು ಸುಮ್ಮನೆ ಮುಗುಳ್ನಕ್ಕಳಷ್ಟೆ. ಸ್ವಲ್ಪ ಹೊತ್ತಿನಲ್ಲಿ ಅಲ್ಲಿಗೆ ಬಂದ ಶ್ರುತಿ, ದೊಡ್ಡಮ್ಮ ರೂಮ್ ಡೆಕೋರೇಟ್ ಮಾಡಾಯಿತು ಎಂದಳು. Thank you ಪುಟ್ಟ ಎಂದವರು ಸ್ವರಾಳಿಗೆ ನೀನಿಲ್ಲೇ ಇರು ಪುಟ್ಟ ಎಂದು ಹೇಳಿ ಅವರ ಕಬೋರ್ಡ್ನಲ್ಲಿದ್ದ ಹೊಸ ಬಟ್ಟೆಯನ್ನು ಕೈಯಲ್ಲಿ ಹಿಡಿದವರು ತಮ್ಮ ಮಗನ ಬಳಿಗೆ ಹೋದರು. ಶ್ಯಾಮ್, ರೂಮ್ಗೆ ಹೋಗಿ ಇದನ್ನು ಹಾಕೋ ಎಂದವರಿಗೆ, ಮಾಮ್ ನನಗೆ ಬಟ್ಟೆ ಬೇಡ ಎಂದ. ಇದು ಶಾಸ್ತ್ರದ ಒಂದು ಭಾಗ, ನನ್ನ ಮೇಲೆ ಪ್ರೀತಿ ಇದ್ದರೆ ಹಾಕೋಬೇಕು ಅಷ್ಟೆ ಎಂದು ಕಡಾಖಂಡಿತವಾಗಿ ನುಡಿದರು. ಬೇರೆ ದಾರಿ ಕಾಣದೆ ಸರಿ ಎಂದು ಅವರು ಕೊಟ್ಟ ಬಟ್ಟೆ ತಗೊಂಡು ತನ್ನ ಕೋಣೆಗೆ ಹೋದ. ಕೋಣೆಯ ಅಲಂಕಾರ ನೋಡಿದವನಿಗೆ ಇದು ನಿಜವಾಗಲೂ ತನ್ನ ಕೋಣೆ ಹೌದೋ ಅಲ್ಲವೋ ಎಂಬ ಸಂದೇಹ ಉಂಟಾಯಿತು. ಬಾಗಿಲು ಹಾಕಿದವ ತನ್ನ ತಾಯಿ ಕೊಟ್ಟ ಬಟ್ಟೆ ಧರಿಸಿದ. ಸರಸ್ವತಿಯವರು ಸ್ವರಾಳ ಬಳಿ ಬಂದವರು, ಬಾ ಪುಟ, ಇವತ್ತಿಂದ ನೀನು ಶ್ಯಾಮ್ ಹೊಸ ಜೀವನಕ್ಕೆ ಕಾಲಿಡ್ತಿದ್ದೀರಾ. ಜೀವನದಲ್ಲಿ ಏನೇ ಆದರೂ ಇಬ್ಬರು ಯಾವಾಗಲೂ ಜೊತೆಯಾಗಿ ಖುಷಿಯಾಗಿ ಇರಬೇಕು ಎಂದು ಹೇಳಿ ಅವಳ ಕೈಗೆ ಹಾಲಿನ ಲೋಟವನ್ನಿಟ್ಟರು. ಅವಳ ಹೃದಯ ಬಡಿತ ಜೋರಾಯಿತು. ಅವರ ಹಿಂದೆಯೇ ಹೋದಳು. ಶ್ಯಾಮ್, ಬಾಗಿಲು ತೆಗೆಯೋ ಎಂದರು ಸರಸ್ವತಿಯವರು. ಅವನು ಬಾಗಿಲು ತೆರೆದಾಗ ಸ್ವರಾಳನ್ನು ಒಳಗೆ ಹೋಗಲು ಹೇಳಿ ಅವರು ಅಲ್ಲಿಂದ ಹೋದರು. ಗೊಂಬೆಯಂತೆ ಅಲಂಕರಿಸಿ ಬಂದ ಮಡದಿಯನ್ನು ನೋಡಿದ. ಅವಳು ಭಯದಿಂದಲೇ ಅವನತ್ತ ನೋಡಿದಳು. ಇಬ್ಬರ ಕಣ್ಣುಗಳು ಕ್ಷಣಕಾಲ ಸಂಧಿಸಿದವು. ಇನಿಯನ ಕಣ್ಣುಗಳಲ್ಲಿದ್ದ ಮೆಚ್ಚುಗೆಯ ನೋಟಕ್ಕೆ ನಾಚಿ ನೀರಾದಳು ಹುಡುಗಿ. ಆದರೆ ಕೋಣೆಯ ಅಲಂಕಾರ ನೋಡಿ ಕ್ಷಣಕಾಲ ಸ್ತಬ್ಧಳಾಗಿ ನಿಂತಳು. ಶ್ಯಾಮ್ ಕೋಣೆಯ ಬಾಗಿಲು ಹಾಕಿ ಬಂದಾಗ ಅವಳಿಗೆ ಇನ್ನೂ ಭಯ ಜಾಸ್ತಿಯಾಯಿತು. ಭಯದಿಂದ ಉಗುಳು ನುಂಗಿದವಳು, ನ ನನಗೆ ಫಸ್ಟ್ ನೈಟ್ ಬೇಡ ಎಂದಳು. ಅವಳ ಮಾತಿಗೆ ಜೋರಾಗಿ ನಕ್ಕವ, ನೀನು ಬೇಕು ಅಂದರೂ ಬೇಡ ಅಂದರೂ ಇವತ್ತು ನಮ್ಮ ಫಸ್ಟ್ ನೈಟೇ ಎಂದ. ಕಣ್ಣು ದೊಡ್ಡದು ಮಾಡಿ ಅವನೆಡೆಗೆ ನೋಡಿದಳು. ಆ ಕಣ್ಣುಗಳಲ್ಲಿದ್ದ ಭಯವನ್ನು ಗುರುತಿಸಿದವನು ಇನ್ನು ಅವಳನ್ನು ಹೆದರಿಸುವುದು ಬೇಡವೆಂದು, ಆದರೆ ನೀನು ಅಂದ್ಕೊಂಡ ಹಾಗೆ ಫಸ್ಟ್ ನೈಟ್ ಬಗ್ಗೆ ಅಲ್ಲ ನಾನು ಹೇಳ್ತಿರೋದು. ಇವತ್ತು ನಮ್ಮ ಮದುವೆಯಾದ ದಿನ ಅಲ್ವಾ? ನಮ್ಮಿಬ್ಬರ ಜೀವನ ಇವತ್ತಿಂದ ಶುರು. ಇವತ್ತು ನಮ್ಮ ಜೀವನದ ಮೊದಲನೇ ದಿನ. ಈಗ ರಾತ್ರಿ, ಅದಕ್ಕೆ ಮೊದಲ ರಾತ್ರಿ ಎಂದ ನಗುತ್ತಾ. ಸಮಾಧಾನದ ನಿಟ್ಟುಸಿರು ಬಿಟ್ಟವಳು, ನಾನು ಎಲ್ಲಿ ಮಲಗಲಿ ಎಂದು ಕೇಳಿದಳು. ನೀನು ಮಂಚದ ಆ ಕಡೆ ಮಲ್ಕೋ, ನಾನು ಈ ಕಡೆ ಮಲ್ಕೋತೀನಿ, ಡೀಲ್ ಓಕೆನಾ ಎಂದ. ಸೋಫಾದಲ್ಲಿ ಮಲಗಲು ಇಷ್ಟವಿಲ್ಲದೆ ಹ್ಞೂ ಎಂದಳು. ನಿನ್ನ ಲಗೇಜ್ ಇಲ್ಲಿ ತಂದಿಟ್ಟಿದ್ದಾರೆ, ನೀನು ಡ್ರೆಸ್ ಚೇಂಜ್ ಮಾಡೋದಾದರೆ ಮಾಡಬಹುದು ಎಂದ. ಬೇಡ, ಪರವಾಗಿಲ್ಲ ಎಂದಳು. ಹೌದು, ನಿನಗೆ ಎಕ್ಸಾಮ್ ಯಾವಾಗ? ಮುಂದಿನ ವಾರ. ಓದಿ ಆಯಿತಾ? ಇಲ್ಲ. ಸರಿ, ನಾಳೆಯಿಂದ ಸರಿಯಾಗಿ ಓದ್ಕೋ, ನಾನೇ ನಿಂಗೆ ಡಿಸ್ಟರ್ಬ್ ಮಾಡಲ್ಲ. ಸರಿ, ಆದರೆ ನನ್ನ ಬುಕ್ಸ್ ಎಲ್ಲ ಮನೇಲಿದೆ. ನಾಳೆ ನಿನ್ನನ್ನು ಮನೆಗೆ ಕರ್ಕೊಂಡು ಹೋಗ್ತೇನೆ, ಬರುವಾಗ ಬುಕ್ಸ್ ತಗೊಂಡು ಬಾ. ನಿಜವಾಗಲೂ ಎಂದು ಕಣ್ಣರಸಿ ಕೇಳಿದವಳಿಗೆ ಹ್ಞೂ ಎಂದ. Thank you ಎಂದವಳು ಹೊದಿಕೆ ಹೊದ್ದು ಗುಡ್ ನೈಟ್ ಹೇಳಿ ಮಲಗಿದಳು. ಅವನು ಮಲಗಿದ. ಶ್ರೀ ಶ್ರೀ ಎಂಬ ದನಿ ಕೇಳಿದವಳು ಕಣ್ಣು ತೆರೆದಾಗ ಮುಂದೆ ನಿಂತಿದ್ದ ವ್ಯಕ್ತಿಯನ್ನು ಕಂಡು ಅಶು ಎಂದಳು ಖುಷಿಯಿಂದ. ಅವಳ ನಗು ನೋಡಿ ಅವನು ನಗೆ ಬೀರಿದವ, I am happy for you Shri ಎಂದ. ಯಾಕೆ ಎಂದು ಪ್ರಶ್ನಿಸಿದವಳಿಗೆ, ನಿನಗಿವತ್ತು ನಿನ್ನ ಪ್ರೀತಿ ಸಿಕ್ಕ ದಿನ, ಕೊನೆಗೂ ನಿನ್ನ ಹಿತ್ ನಿನ್ನವನಾದ, ನಾನು ತುಂಬ ಖುಷಿಯಾಗಿದ್ದೇನೆ, ನಿನ್ನ ಕನಸು ನನಸಾಯಿತು ಎಂದ. ಅಶು ಅವನು ಅಲ್ಲಿರಲಿಲ್ಲ, ಮಾಯವಾಗಿದ್ದ. ತಕ್ಷಣ ಎಚ್ಚರಗೊಂಡವಳ ಹಣೆಯ ಪೂರ್ತಿ ಬೆವರಿನ ಸಾಲುಗಳು. ಘಟಘಟನೆ ನೀರು ಕುಡಿದವಳು ಆ ವ್ಯಕ್ತಿಯನ್ನು ನೆನೆದಳು. ಮುಂದುವರೆಯುವುದು.